Audio Jungle.
ಪ್ರತಿಯೊಬ್ಬ ವಾಹನ ಸವಾರರು ಕಡ್ಡಾಯವಾಗಿ ಸಂಚಾರಿ ನಿಯಮವನ್ನು ಪಾಲಿಸುವ ಮೂಲಕ ಅಪಘಾತ ಪ್ರಕರಣಗಳ ಇಳಿಮುಖಕ್ಕೆ ಕಾರಣವಾಗಬೇಕಿದೆ. ಹಾಗೆಯೇ ಸಂಚಾರಿ ನಿಯಮವನ್ನು ಉಲ್ಲಂಘಿಸಿದ ಸಂದರ್ಭದಲ್ಲಿ ದಂಡ ವಿಧಿಸಲಾಗುತ್ತದೆ ಎಂದು ಸಕಲೇಶಪುರ ಸಹಾಯಕ ಪ್ರಾದೇಶಿಕ ಆರ್‌ಟಿಈ ಮಧುರ ಎಚ್ಚರಿಕೆ ನೀಡಿದರು. ಪಟ್ಟಣದ ಚನ್ನಕೇಶವ ದೇಗುಲದ ಮುಂಭಾಗದಲ್ಲಿ ಸಹಾಯಕ ಪ್ರಾದೇಶಿಕ ಸಾರಿಗೆ ಇಲಾಖೆ ಸಕಲೇಶಪುರ ಮತ್ತು ಬೇಲೂರು ಪೊಲೀಸ್ ಇಲಾಖೆಯವರ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಂಡ ಮೂವತ್ತಾರನೇ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಇತ್ತೀಚಿನ ದಿನದಲ್ಲಿ ಬಹುತೇಕ ವಾಹನ ಸವಾರರು ರಸ್ತೆ ಸುರಕ್ಷತೆಯ ಬಗ್ಗೆ ಯಾವುದೇ ಮುನ್ನೆಚ್ಚರಿಕೆ ಇಲ್ಲದೆ ಅಪಘಾತಕ್ಕೆ ಕಾರಣವಾಗಿದೆ. ತಮ್ಮ ಅಮೂಲ್ಯ ಬದುಕನ್ನು ಹಾಳು ಮಾಡಿಕೊಳ್ಳುತ್ತಿದ್ದಾರೆ ಎಂದ ಅವರು, ಅಪ್ರಾಪ್ತರಿಗೆ ವಾಹನ ಚಾಲನೆ ಅಕ್ಷಮ್ಯ, ಹಾಗೆಯೇ ಚಾಲನೆ ಪರವಾನಗಿ ಮತ್ತು ವಿಮೆ ಇಲ್ಲದೆ ವಾಹನ ಓಡಿಸುವುದು ತಪ್ಪು. ಇದಕ್ಕಾಗಿ ತಾವುಗಳು ದಂಡ ಹಾಗೂ ಒಂದು ವೇಳೆ ಅಪಘಾತ ನಡೆದರೆ ಪರಿಹಾರಕ್ಕೆ ಕುತ್ತು ಬರುತ್ತದೆ. ದೇಶದಲ್ಲಿ ಅಪಘಾತಗಳನ್ನು ತಗ್ಗಿಸುವ ಉದ್ದೇಶದಿಂದಲೇ ಸರ್ಕಾರ ರಸ್ತೆ ಸುರಕ್ಷತೆ ಜಾಥಕ್ಕೆ ಚಾಲನೆ ನೀಡುತ್ತಾ ಬಂದಿದೆ ಎಂದರು. ಬೇಲೂರು ಪೊಲೀಸ್ ಸಿಪಿಐ ರೇವಣ್ಣ ಮಾತನಾಡಿ, ಕನಿಷ್ಠ ತಿಳುವಳಿಕೆ ಪ್ರತಿಯೊಬ್ಬರ ವಾಹನ ಸವಾರರು ತಿಳಿಸಿದರೆ ಮಾತ್ರ ಸುಗಮ ಸಂಚಾರದ ಜೊತೆಗೆ ಅಪಘಾತದ ಪ್ರಮಾಣವನ್ನು ಖಂಡಿತವಾಗಿ ಕುಗ್ಗಿಸಬಹುದು. ಸವಾರರು ಮೊದಲು ರಸ್ತೆಯ ಬದಿಯಲ್ಲಿ ಅಳವಡಿಸಿರುವ ಸುರಕ್ಷತಾ ನಾಮಫಲಕಗಳನ್ನು ಗಮನಿಸುವುದು, ಬೇಕಾಬಿಟ್ಟಿ ಚಾಲನೆ, ಮದ್ಯಪಾನದಿಂದ ಚಾಲನೆ, ಅಪ್ರಾಪ್ತರಿಂದ ವಾಹನ ಚಾಲನೆ, ಜನಸಂದಣಿಯ ನಡುವೆ ಅತಿವೇಗ, ವಾಹನಗಳ ಸುಸ್ಥಿತಿ ಬಗ್ಗೆ ಮುನ್ನೆಚ್ಚರಿಕೆ, ಡಿಎಲ್, ವಿಮೆ ಹೀಗೆ ಹತ್ತಾರು ಅರಿವು ಅಗತ್ಯವಾಗಿ ಸವಾರರು ಕಡ್ಡಾಯವಾಗಿ ಪಾಲಿಸಿ ಅಮೂಲ್ಯ ಪ್ರಾಣವನ್ನು ರಕ್ಷಿಸಿಕೊಳ್ಳಿ. ಇತ್ತೀಚಿನ ದಿನದಲ್ಲಿ ದಂಡದ ಪ್ರಮಾಣದ ದುಪ್ಪಟ್ಟು ಆಗಿದೆ ಎಂದರು.
ಏನು ಅಂತ ಹೇಳಿದ್ರೆ, ಎಲ್ಲರೂ ಹೆಲ್ಮೆಟ್ ಅನ್ನ ಧರಿಸ್ಬೇಕು, ಮತ್ತೆ ಸೀಟ್ ಬೆಲ್ಟ್ ಅನ್ನ ಹಾಕ್ಬೇಕು, ರಸ್ತೆಯಲ್ಲಿ ಸುರಕ್ಷಿತವಾಗಿ ಓಡಾಡಬೇಕು. ಇದು ಎಲ್ಲರಿಗೆ ಎಚ್ಚರಿಕೆಯನ್ನ ಕೊಡುವಂಥದ್ದು ಅಂತ ಹೇಳಿದ್ರೆ, ವಾಹನ ಚಲಾಯಿಸೋರ್ಗೆ, ನಡ್ಕೊಂಡು ಓಡಾಡೋರ್ಗೆ, ಪಾದಾಚಾರಿಗಳಿಗೆ, ಪ್ರತಿಯೊಬ್ಬರಿಗೂ ನಾವು ಮ ಜಾಗೃತಿಯನ್ನ ಮೂಡಿಸುವಂತ ಕಾರ್ಯಕ್ರಮ. ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೇಳಿ.
ಟಿ ಒ ಕಚೇರಿಯಿಂದ ನಮ್ಮ ಸಿಬ್ಬಂದಿ ಮತ್ತು ಅಧಿಕಾರಿಗಳು ಜನರಿಗೆ ರಸ್ತೆ ಸುರಕ್ಷತೆ ಬಗ್ಗೆ ನಾವು ಜಾಗೃತಿ ಮೂಡಿಸುವುದಕ್ಕಾಗಿ ಪ್ರಥಮವಾಗಿ ಚನ್ನಕೇಶವ ದೇವಸ್ಥಾನದಿಂದ ಆಟೋ ಸಂಘದ ಮತ್ತು ಎಲ್ಲ ನಾಗರಿಕ ಬಂಧುಗಳೊಂದಿಗೆ ಇವತ್ತು ಚಾಲನೆ ಕೊಟ್ಟಿದ್ದೀವಿ. ಆ ರಸ್ತೆ ಸುರಕ್ಷತೆ ಎಲ್ಲರೂ ಕೂಡ ಅತ್ಯಂತ ಅವಶ್ಯಕವಾಗಿದ್ದು, ಎಲ್ಲರೂ ಕೂಡ ರಸ್ತೆ ಸುರಕ್ಷತೆ ನಿಯಮಗಳನ್ನ ಪಾಲಿಸಬೇಕು, ಸೀಟ್ ಬೆಲ್ಟ್ ಹಾಕ್ಬೇಕು, ಹೆಲ್ಮೆಟ್ ಹಾಕೊಂಡು ಓಡಿಸ್ಬೇಕು, ಮತ್ತು ವಾಹನಗಳಲ್ಲಿ ಇನ್ಶೂರೆನ್ಸ್ ಇರಬೇಕು, ಮತ್ತೆ ದಾಖಲಾತಿಗಳನ್ನ ಎಲ್ಲರೂ ಕೂಡ ಏನು ಪರ್ಚೇಸ್ ಮಾಡಿದ್ಮೇಲೆ ಆ ದಾಖ ಬದಲಾಯಿಸ್ಕೊಳ್ಳೋದಿಲ್ಲ, ಬದಲಾಯಿಸ್ಕೊಳ್ಳುವಂತ ಕೆಲಸ ಮಾಡಬೇಕು ಅನ್ನೋದಕ್ಕೋಸ್ಕರ ಅರಿವು ಮೂಡಿಸೋದಕ್ಕೋಸ್ಕರ ಈ ಕಾರ್ಯಕ್ರಮ ಜಾಥಾವನ್ನ ಈ ದಿನ ನಾವಿಲ್ಲಿ ಪ್ರಾರಂಭ ಮಾಡಿದ್ವಿ. ಅದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಆರ್ ಟಿ ಒ ಮೇಡಮ್ ಅವರು ಕೂಡ ಮುಂದುವರೆದು ತಿಳಿಸ್ತಾರೆ.
ಜನವರಿ ಮಾಸದಲ್ಲಿ ನಾವು ಪ್ರಮುಖವಾಗಿ ಅದನ್ನ ಮಾಸಾಚರಣೆಯಾಗಿ ಆಚರಣೆ ಮಾಡ್ತೇವೆ. ರಸ್ತೆ ಸುರಕ್ಷತಾ ಸಪ್ತಾಹ ನಮ್ ಮಾಸಾಚರಣೆ ನಮ್ಗೆ ಯಾಕೆ ಮುಖ್ಯ ಅಂತ ಹೇಳಿದ್ರೆ, ಈಗ ಪ್ರತಿಯೊಬ್ಬರ ಜೀವ ಹಾಗೂ ಜೀವನ ಅಮೂಲ್ಯವಾದದ್ದು. ಸೊ ನಾವು ಪ್ರತಿಯೊಬ್ರು ಮನೆಯಿಂದ ಹೊರಡುವಾಗ, ರಸ್ತೆಗೆ ಇಳಿಯುವಾಗ, ಬೆಳಿಗ್ಗೆ ನಮ್ಮ ಕೆಲಸ ಕಾರ್ಯಗಳಿಗೆ ಮನೆಯಿಂದ ಹೊರಟಾಗ ನಾವು ವಾಹನಗಳನ್ನ ಬಳಸ್ತೇವೆ. ವಾಹನಗಳನ್ನ ನಾವು ಸುಸ್ಥಿತಿಯಲ್ಲಿಟ್ಟುಕೊಂಡು ಮನೆಯಿಂದ ಹೊರಡುವುದು ಅತಿ ಮುಖ್ಯವಾಗಿದೆ.
ಈಗ ಪ್ರಪಂಚದಾದ್ಯಂತ ನಾವು ನೋಡಿದಂತೆ.
ಈ ಸಂದರ್ಭದಲ್ಲಿ ಸಕಲೇಶಪುರ ಸಾರಿಗೆ ವಾಹನ ನಿರೀಕ್ಷಕರಾದ ಆಶಾ, ಮೋಹನ್ ಕುಮಾರ್, ಆಟೋ ಸಂಘದ ಅಧ್ಯಕ್ಷ ದೀಪು, ಗೆಂಡೆಹಳ್ಳಿ ಚೇತನ್, ಶೇಖರ್, ರವಿ, ಶೇಖರ್, ಮಂಜುನಾಥ್, ಪೊಲೀಸ್ ದೇವರಾಜ್, ಚೇತನ್ ಸೇರಿದಂತೆ ಪೊಲೀಸ್ ಸಿಬ್ಬಂದಿಗಳು ಹಾಗೂ ಆಟೋ ಸಂಘದ ಪದಾಧಿಕಾರಿಗಳು ಪಟ್ಟಣ ಪ್ರಮುಖ ಬೀದಿಯಲ್ಲಿ ಮೆರವಣಿಗೆ ನಡೆಸಿ ರಸ್ತೆ ಸುರಕ್ಷತೆ ಬಗ್ಗೆ ಮಾಹಿತಿ ನೀಡಿದರು. Ganesh, TV forty six Malenadu news, Belur.